ಏನು
Lottery today data today data tomorrow.
ತಗೊಳ್ಳಿ ಒಂದು ನೋಡೋಣ.
ನಿಜ ನನಗೆ ಲಾಟ್ರಿ ನೋಡ್ಬಿಟ್ಟು ನನ್ಗೆ ತುಂಬಾ ಶಾಕ್ ಆಯ್ತು. ಒಂದ್ ಸಲ ಟ್ರೈ ಮಾಡೋಣ ಅನ್ಸುತ್ತೆ ಲಾಟ್ರಿನ. All are same, all are same price.
same ಪ್ರೈಸಾ?
ನಿಜ ನನಗೆ ಇಲ್ಲಿ ಕೇರಳದಲ್ಲಿ ಲಾಟ್ರಿ ಒಂದು ಇದೆ ಅಂತಂದ್ರೆ ನಿಜಕ್ಕೂ ನಂಗೆ ಶಾಕ್ ಆಗುತ್ತೆ. ನೋಡೋಣ, ಆನ್ the way ಬರ್ತಾ ಇದ್ನಲ್ಲ ನಾನು, ಸೊ ಫುಲ್ ಶಾಕ್ ಆಯ್ತು. ಒಂದ್ಸಲಿ ಟ್ರೈ ಮಾಡೋಣ ಅಂತ ಲಾಟ್ರಿನ. Twenty lakh.
Christmas bumper, Christmas bumper, Christmas
ಹಾಂ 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 Christmas offer
Christmas offer ಅಂತೆ.
four hundred.
four hundred
ಅದು ಬೇಡ, ಇದೇ ಇಸ್ಕೊಳ್ಳಿ ಸಾಕು.
four hundred I don't want this one this one this one forty forty ಅಂತ.
ഇത് forty,
ಹಾ, ಅದನ್ನೇ ಇಸ್ಕೊಳ್ಳಿ. ಫಾರ್ಟಿ ರುಪೀಸ್.
ಇದು ಕ್ರಿಸ್ಮಸ್ ಆಫರ್ ಅಂತ ನಾನ್ನೂರು ರೂಪಾಯಿ ಅಂತ. ಯಾಕೋ ಅಷ್ಟೊಂದು ಖರ್ಚು ಮಾಡಕ್ ನನ್ಗೆ ಬೇಡ. ಬಟ್ ಇದು ನಲ್ವತ್ತು ರೂಪಾಯಿ ಅಂತ ಇದು. ಸೊ ಇದನ್ನ ಟ್ರೈ ಮಾಡೋಣ ಬನ್ನಿ. ತ್ರೀ ಕೊಡಿ
ತ್ರೀನಾ?
ತಗೋಣ ಯಾವ್ದಾರು.
ಸರಿ ತಗೊಳ್ಳಿ.
Two two ticket this one.
ഇത് വൺ.
ಹಾಂ, this one this one.
ಅದೆರಡು ಒಂದೇ ನಂಬರಾ? ಇದು ಹೆಂಗೆ ಪ್ರೊಸೆಸ್ ಹೆಂಗೆ?
ನೋಡಿ, ಎರಡು ಲಾಟ್ರಿ ತಗೊಂಡಿದ್ದೀನಿ. ಒಂದು ಐದೈದು ಲಕ್ಷ ಐದೈದು ಲಕ್ಷ ಅಂತ ಲಾಟ್ರಿ ಇದು. ಏನಾದ್ರೂ ನನ್ಗೆ ಲಾಟ್ರಿ ಹೊಡೀತು ಅಂತಂದ್ರೆ ನನ್ನ ಲಕ್ಕೇ ಚೇಂಜ್ ಆಗ್ಬಿಡುತ್ತೆ.
ಸೊ ಪ್ರೊಸೆಸ್ ಪ್ರೊಸೆಸ್ ಹೆಂಗೆ ಅಂತ ಕೇಳಿ. ಹೆಂಗೆ ಇದು?
ಆ ಪ್ರೊಸೆಸ್ ಕೇಳೋಣ, ಪ್ರೊಸೆಸ್ ಏನಂತ ಕೇಳೋಣ. ಪ್ರೊಸೆಸ್ ಏನ?
Next
Next day. I from Bangalore, I don't know about this.
ആ bank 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 ബാങ്ക്
ಹಾ,
ಒಣಕ್ಕೆ ಹೆಂಗೆ ತೆರೆಯೋದು ಇದು?
open ഏ
ಹೆಂಗ್ ಹೆಂಗ್ ಅರಿಯೋದು ಇದು?
ആ ബാങ്കിൽ കൊടുത്താൽ മതി.
ಬ್ಯಾಂಕ್.
ആ
ಹಾ,
ಬ್ಯಾಂಕ್
ക്യാഷ് അടിച്ചു കഴിഞ്ഞാൽ
ನಿಜ ಅವ್ರು ಏನ್ ಹೇಳಿದ್ರು ನಂಗೆ ದೇವರಾಣೆಗೂ ಅರ್ಥ ಆಗಿಲ್ಲ.
ಇದು ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಇದು ಲಾಟ್ರಿ ಬಂದಿದೆ ಅಂತ?
ലോട്ടറി നെറ്റിൽ വരും. നെറ്റ്.
ನೆಟ್.
ആ
ನೆಟ್ಟಲ್ಲ
ಹಾ,
ആ
ಎಲ್ಲ ನೆಟ್ಲು ವೆಬ್ಸೈಟಾ?
ಎನ್ನ
നാളെ നാല് നാല് മണിക്ക്.
ನಾಳೆ ಆ ಟೈಮು
ആ ടുമാറോ നാല് മണി മുതൽ അഞ്ച് മണി വരെ.
ಸಂಜೆ, ಈವ್ನಿಂಗ್ ಫೋರ್
ആ ആ ഈവനിങ് ഫോർ മുതൽ ഫൈവ് വരെ നെറ്റിൽ കാണിക്കുന്നത്.
ಫೈವ್. ಹಾಂ, ನೆಟ್ ಇಲ್ಲ. This number this number
ഇതാ നമ്പർ കണ്ടോ?
ಹಾಂ ಹಾಂ ಹಾಂ
ഡബ്ല്യു വി ഇതാ നമ്പർ കണ്ടോ?
ಹಾಂ ಹಾಂ ಹಾಂ
First prize, second prize, third prize, എല്ലാ പ്രൈസും.
ಹಾಂ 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 How much that? Seventy five lakh.
Seven first prize.
ಹಾಂ ಹಾಂ ನೋಡೋಣ, ಎಪ್ಪತ್ತೈದು ಲಕ್ಷ ಅಂತ ಎರಡು ಟಿಕೆಟ್ ಪರ್ಚೇಸ್ ಮಾಡಿದ್ದೀನಿ. ಏನಾದ್ರೂ ಒಂದು ದೇವ್ರ ದಯ ಏನಾರು ಹೊಡಿತು ಅಂತ ನೋಡಪ್ಪ, ನೆಕ್ಸ್ಟ್ ಡೇ ನಾನು ಬಿಸ್ನೆಸ್ ಮ್ಯಾನೇ ಆಗ್ಬಿಡ್ತೀನಿ ಗುರು ನಾನು.
ಸೊ ಯಾವುದೋ ಎರಡು ಟಿಕೆಟ್ ತಗೊಂಡವ್ರೆ.
ಕನ್ನಡ ಬರುತ್ತಾ?
ಸೊ ಟಿಕೆಟ್ ತೋರಿಸಿ ಬ್ರೋ, ಹೆಂಗೈತೆ ಅಂತ. ಇಟ್ಕೊಳ್ಳಿ, ಚೇಂಜ್ ಇಸ್ಕೊಳ್ಳಿ, ಕೊಡಿ ಟಿಕೆಟು. ಸೊ ನೋಡಿ, ನಮ್ಮ ನವೀನ್ ಅವರು ಎರಡು ಟಿಕೆಟ್ ತಗೊಂಡಿದ್ದಾರೆ. ಸೊ ಹೆಂಗಿದೆ ಅಂತ ನೋಡೋಣ ಬನ್ನಿ. ಬೇಡ ಬೇಡ, ಹಿಂಗೆ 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 ತೋರಿಸ್ತೀನಿ ಸಾಕು. ನೋಡಿ, ಯಾವ್ದೋ ಎರಡು ಟಿಕೆಟ್ ತಗೊಂಡಿದ್ದಾರೆ. ಆ, ಏನಪ್ಪ ಇದೆ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ನಂಬರ್ ಇದೆ. ಈ ನಂಬರು ವೆಬ್ಸೈಟಲ್ಲಿ ಬರುತ್ತಂತೆ. ವೆಬ್ಸೈಟಲ್ಲಿ ನಾವು ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ ಬರುತ್ತಂತೆ. ಇದಕ್ಕೆ ಒಂದು ಟಿಕೆಟ್ ನಲ್ವತ್ತು ರೂಪಾಯಿ, ಎಪ್ಪತ್ತೈದು ಲಕ್ಷ ಗಂಟ ಬರುತ್ತಂತೆ ದುಡ್ಡು ನಮಗೆ. ತೊಗೊಳ್ಳಿ bro, all the best bro, all the best. ಎಪ್ಪತ್ತೈದು ಲಕ್ಷ ಹೊಡೀರಿ.
Thank you, thank you. ಆ ಎಪ್ಪತ್ತೈದು ಲಕ್ಷ ಬಂದ್ರೆ ಐದು ಲಕ್ಷ ನಿಂಗೆ ಕೊಡ್ತೀನಿ bro.
Thank you, thank you bro.